ಬಹುಶಃ ವೇದಿಕೆ ಮೇಲಿರುವಂಥ ಎಲ್ಲರೂ ಗಣ್ಯರು ಕೂಡ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಪ್ರಪ್ರಥಮವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ತಾವು ಪಾಲ್ಗೊಳ್ಳುವುದರ ಜೊತೆಗೆ ಅಗಸೂರಿನಂಥ ಒಂದು ನಾಟಕ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಕೂಡ ನಮ್ಮ ರಂಗಭೂಮಿಯ ಪರವಾಗಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಹಾಗೂ ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಪ್ರಾಸ್ತಾವಿಕ ಮಾತುಗಳಿಗೆ ಮುನ್ನುಡಿಯನ್ನು ಇಡ್ತಾ ಇದ್ದೇನೆ. ಸರ್, ಜಾಗತಿಕವಾಗಿರುವಂತಹ ಸುಮಾರು ಮೂರುವರೆ ಲಕ್ಷ ಭಾಷೆಗಳಲ್ಲಿ ಅತ್ಯಂತ ಹೆಚ್ಚಿನ ಪಾರಂಪರ್ಯವನ್ನು ಹೊಂದಿರುವಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ತನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಹೊರಜಗತ್ತಿಗೆ ತಿಳಿಸಿಕೊಡುವುದಕ್ಕೆ ಜಗತ್ತಿನಲ್ಲಿ ಮೂವತ್ತೆಂಟನೆಯ ಭಾಷೆಯಾಗಿ ರೂಪುಗೊಂಡಿರುವಂಥ ಒಂದು ಭಾಷೆ ನಮ್ಮಲ್ಲಿ ಇದೆ ಅಂತ ಹೇಳಾಗಿದ್ದರೆ ಅದು ಕನ್ನಡ ಮಾತ್ರ ಅಂತ ಹೇಳ್ತಾರೆ. ಅದಕ್ಕೆ ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ. ಯಾವುದೇ ಒಂದು ಭಾಷೆನ ತೆಗೆದುಕೊಂಡರೂ ಕೂಡ ನನ್ನ ಮನಸ್ಸಿನ ಆಳದಲ್ಲಿ ಇರುವಂತಹ ನನ್ನ ಅಭಿಪ್ರಾಯಗಳನ್ನು, ನನ್ನ ಅಭಿರುಚಿಗಳನ್ನು, ನನ್ನ ಅನಿಸಿಕೆಗಳನ್ನು, ನನ್ನ ಅಂತರಂಗವನ್ನು, ನನ್ನ ಹೃದಯ ಭಾಷೆಯನ್ನು, ನನ್ನ ಮೆದುಳಿನಲ್ಲಿ ಓಡಾಡುವ ವಿಚಾರಧಾರೆಗಳನ್ನೆಲ್ಲ ಇನ್ನೊಬ್ಬರಿಗೆ ತಿಳಿಸಿಕೊಡುವ ಸಂವಹನ ರೂಪದ ಆ ಒಂದು ವಾಗ್ಝರಿ ಇದೆಯಲ್ಲ, ಅದು ಕನ್ನಡ ಬಿಟ್ಟರೆ ಭಾರತ ದೇಶದ ಯಾವ ಭಾಷೆಗೂ ಇಲ್ಲ ಅನ್ನೋದು ತಜ್ಞರ ಅಭಿಪ್ರಾಯವಾಗಿದೆ. ಹಾಗಾಗಿ ಆ ಕನ್ನಡವನ್ನೇ ಮುಂದಿಟ್ಟುಕೊಂಡು ಇಡೀ ಕನ್ನಡ ನಾಡಿನಲ್ಲಿ ಇರುವಂಥ ಎಲ್ಲ ಜನಗಳು ಕೂಡ ಪ್ರಪಂಚವನ್ನು ನೋಡ್ತಾರೆ, ದಿನನಿತ್ಯದ ಜೀವನವನ್ನು ಅನುಭವಿಸ್ತಾರೆ, ಕಂಡದ್ದನ್ನು ಕೆಣಕುತ್ತಾರೆ, ಎಷ್ಟೋ ಒಳ್ಳೆಯದ ಕೆಟ್ಟದರ ನಡುವೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳುತ್ತಾರೆ. ಹಾಗೆ ನೋಡುವಾಗ ಕಣ್ಣು ಮುಂದೆ ಇರುವಂಥ ಎಷ್ಟೋ ಘಟನೆಗಳು ಸುಳಿದು ಹೋಗ್ತವೆ, ಕೆಲವೊಂದು ಘಟನೆಗಳು ಮಾಯವಾಗಿ ಹೋಗ್ತವೆ, ಕೆಲವೊಂದು ಘಟನೆಗಳು ಕಾಲಕ್ರಮೇಣ ಅವನ ಮನಸ್ಸಿನಲ್ಲಿ ಕೊರೈತಾನೆ ಇರುತ್ತದೆ. ಯಾವ ಘಟನೆಗಳು, ಯಾವ ಚಿತ್ರಗಳು ವ್ಯಕ್ತಿಯ ಮನಸ್ಸಿನಲ್ಲಿ ಕೊರೈತಾನೆ ಇರುತ್ತದೆಯೋ ಆ ಘಟನೆಗಳು ಅವನನ್ನು ಜಾಗೃತಾವಸ್ಥೆಗೆ ತಳ್ಳುತ್ತವೆ. ಅದನ್ನು ಜಾಗೃತಾವಸ್ಥೆಯಲ್ಲಿ ಅದನ್ನು ಮನನ ಮಾಡಿಕೊಂಡಂಥ ವ್ಯಕ್ತಿ ಅದರ ಕಾಟವನ್ನು ತಡೆಯಲಾರದೆ ಉಕ್ಕಿ ಬಂದಂಥ ಆ ಒಂದು ಅಭಿಪ್ರಾಯಗಳನ್ನು, ತನ್ನ ಅನಿಸಿಕೆಗಳನ್ನು, ತನ್ನ ಅಭಿರುಚಿಗಳನ್ನು, ತನ್ನ ಅನುಭವಗಳನ್ನು ಅಕ್ಷರ ರೂಪದಲ್ಲಿ ಹಿಡಿದಿಡುವ ಪ್ರಯತ್ನವನ್ನು ಮಾಡ್ತಾನೆ. ಯಾವ ವ್ಯಕ್ತಿ ಅಕ್ಷರ ರೂಪದಲ್ಲಿ ಹಿಡಿದಿಟ್ಟು ಅದನ್ನು ಸಮಾಜಕ್ಕೆ ತಿರುಗಿ ಕೊಡ್ತಾನೋ ಅವನೇ ಮಾತ್ರ ಲೇಖಕ ಅಂತ ಕರೆಸಿಕೊಳ್ತಾನೆ. ಇದು ರಂಗಭೂಮಿಯ ಉಗಮದ ಹುಟ್ಟಿಗೆ ಕಾರಣವಾಗಿರುವಂಥ ಮೊದಲನೆಯ ಮೆಟ್ಟಿಲು ಅಂತ ನಾವು ಭಾವಿಸಿಕೊಳ್ತೇವೆ. ಅಲ್ಲಿಂದ ಆರಂಭ. ನಮ್ಮ ಕನ್ನಡ ನಾಡು ಹಲವಾರು ಪರಂಪರೆಗಳಿಗೆ ಸಾಕ್ಷಿಯಾಗಿ ನಿಂತಹ, ನಂಬಿಕೆ ಮೇಲೆ ನಡೆಯುವಂತಹ, ಧರ್ಮಾಧಾರಿತವಾದಂತಹ, ಸಾರ್ವತ್ರಿಕ ಮೌಲ್ಯಗಳನ್ನು ತನ್ನ ಮಡಿಲಲ್ಲಿ ಧರಿಸಿಕೊಂಡಂತಹ, ತನ್ನ ಮಣ್ಣಿನಲ್ಲಿರುವಂಥ ಸಾರಸ್ವತವನ್ನು ಜಗತ್ತಿಗೆ ಉಣಿಬಡಿಸುವಂತಹ ನಿಟ್ಟಿನಲ್ಲಿ ಅನೇಕ ಜಾನಪದ ಶೈಲಿಗಳನ್ನು, ಜಾನಪದ ಕಲೆಗಳನ್ನು ತನ್ನೊಡಲಲ್ಲಿ ಧರಿಸಿಕೊಂಡ ಭೂಮಿ ಇವತ್ತು ಒಂದು ಕನ್ನಡ ನಾಡು ಅಂತ ನಾವು ಕರೆಸಿಕೊಳ್ಳುತ್ತೇವೆ.
ಅಂತಹ ಒಂದು ನಾಡಿನಲ್ಲಿ ಅತ್ಯಂತ ಪ್ರಾಚೀನವಾಗಿ ನಮ್ಮ ಮಣ್ಣಿನ ಸತ್ವವನ್ನು, ಇಲ್ಲಿಯ ಸಾರವನ್ನು, ಇಲ್ಲಿಯ ಜನರ ಮನೋಗತವನ್ನು, ಉಡುಗೆ ತೊಡುಗೆಗಳನ್ನು, ಜನರ ನಂಬಿಕೆಗಳನ್ನು, ಜನರ ಭಾವನೆಗಳನ್ನು ಇಡೀ ಸಮಾಜಕ್ಕೆ ತಿಳಿಸಿಕೊಡುವಂತಹ ಪ್ರಯತ್ನದಲ್ಲಿ ನಾನಾ ರೀತಿಯ ವ್ಯಾಖ್ಯಾನಗಳು ಹುಟ್ಟುಕೊಂಡು, ಪುಸ್ತಕಗಳು ಹುಟ್ಟುಕೊಂಡು, ಜಾನಪದ ಶೈಲಿಗಳು ಹುಟ್ಟುಕೊಂಡು ಆ ಕಾಲದಲ್ಲಿ ಹುಟ್ಟಿದಂಥ ಅನೇಕ ರೂಪಗಳಲ್ಲಿ ನಾಟಕ ಕೂಡ ಒಂದು. ಅದನ್ನು ನಾವು ರಂಗಭೂಮಿ ಅಂತ ಕರಿತೇವೆ. ಅದಕ್ಕೆ ನಿರ್ದಿಷ್ಟವಾದಂಥ ಒಂದು ಕಾರಣ ಕೂಡ ಇದೆ ಸರ್. ರಂಗ ಎಂದರೆ ಬಣ್ಣ, ಬಣ್ಣ ಎಂದರೆ ನಾಟಕ. ಬಹುಶಃ ನಿತ್ಯ ಜೀವನದಲ್ಲಿ ನಾವು ಎಷ್ಟೋ ಶಬ್ದಗಳನ್ನು ಬಳಸ್ತೇವೆ. ಬಹಳ ಬಣ್ಣ ಕಟ್ಟಬೇಡ, ಬಹಳ ಬಣ್ಣದ ಮಾತಾಡಬೇಡ, ಬಹಳ ನಾಟಕ ಆಡಲಿಕ್ಕೆ ಹೋಗಬೇಡ, ನಿನ್ನ ನಾಟಕ ನನಗೆ ಗೊತ್ತು, ಬಣ್ಣ ಬಳ್ಕೊಂಡು ಕೂಡಲೇ ನಿನ್ನ ಮುಖ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬೇಡ. ಎಷ್ಟು ಶಬ್ದಗಳನ್ನು ಹೇಳ್ತೇವೆಯೋ ಅವೆಲ್ಲವೂ ಕೂಡ ಸಮಾಜದಲ್ಲಿ ಇರುವಂಥ ನಾನಾ ಸ್ತರದ ಭಾವನೆಗಳನ್ನು, ಅವರಲ್ಲಿರುವಂತಹ ಕೆಲವೊಂದು ಲೋಪದೋಷಗಳನ್ನು, ಅವರ ಮನಸ್ಸಿನಲ್ಲಿರುವಂತಹ ಎಲ್ಲ ರೀತಿಯ ಅಂಶಗಳನ್ನು ಪ್ರಸ್ತುತಪಡಿಸುವುದಕ್ಕೆ ಹುಟ್ಟಿಕೊಂಡಂಥ ಒಂದು ವ್ಯವಸ್ಥೆ ನಾಟಕ ಅಂತ ಕರಿತೇವೆ. ಅದಕ್ಕೆ ಬಣ್ಣದ ಪ್ರಪಂಚ ಅಂತ ಕರಿತೇವೆ. ಹಾಗಾಗಿ ನನ್ನ ಕಣ್ಣು ಮುಂದೆ ಇರುವಂಥ ಸಮಾಜದಲ್ಲಿ ಬಣ್ಣ ಕಟ್ಟಿಕೊಂಡ ಜನರೆಷ್ಟಿದ್ದಾರೆ, ಅವರ ಕೆಲಸಗಳೇನಿದ್ದಾವೆ, ಅವರ ವಾಸ್ತವತೆ ಏನಿದೆ, ಅವರ ನಿತ್ಯದ ಜೀವನದ ಚರಿತ್ರೆ ಏನಿದೆ, ಅವರು ಮಾಡುವಂಥ ಕೆಲಸಗಳ್ಯಾವುದು ಅನ್ನೋದನ್ನು ಸಮಾಜಕ್ಕೆ ಸವಿಸ್ತಾರವಾಗಿ ತಿಳಿಸಿಕೊಡುವಂಥ ನಿಟ್ಟಿನಲ್ಲಿ ಆವಿರ್ಭವಿಸಿದಂಥ ಒಂದು ವ್ಯವಸ್ಥೆಯ ರೂಪವೇ ನಾಟಕ ಅಂತ ಕರೆಸಿಕೊಳ್ಳುತ್ತದೆ. ಅಂತಹ ಒಂದು ನಾಟಕಗಳು ಕಾಲಕ್ರಮೇಣ ಕೆಲವೊಂದು ಮಂಡಳಿಗಳ ಮೂಲಕ ನಡೀತಾ ಇತ್ತು. ಸಮಾಜವನ್ನು ಎಚ್ಚರಿಸುವಂಥ ಕಾರ್ಯಗಳನ್ನು ಮಾಡ್ತಾ ಇತ್ತು, ಸಾಮಾನ್ಯವಾಗಿ ಜನರನ್ನು ತಿದ್ದುವಂಥ ಕೆಲಸಗಳನ್ನು ಮಾಡ್ತಾ ಇತ್ತು. ಇಲ್ಲೆಲ್ಲವೂ ಮಾಡ್ತಾ ಮಾಡ್ತಾ ಎಲ್ಲಿವರೆಗೆ ಬಂತು ಕೇಳಿದರೆ ನಾಟಕ ಕಂಪನಿಗಳನ್ನು ಕಟ್ಟಿಕೊಂಡರು. ತದನಂತರ ಅದು ಯಾವಾಗ ಸಿನಿಮಾ ಎನ್ನುವ ಪದ ದಾಳಿ ಮಾಡಿತೋ ಆ ಕಾಲಕ್ಕೆ ನಾಟಕಗಳು ಅಲ್ಲಲ್ಲಿ ಅಲ್ಲಲ್ಲಿ ನಶಿಸ ಹೋಗುವಂಥ ಕಾಲ ಕೂಡ ನಮಗೆ ಎದುರಾಯಿತು. ಹಾಗಂತೇಳಿ ನಾಟಕಗಳು ನಿಂತಿಲ್ಲ, ನೆನಪಿಟ್ಟುಕೊಳ್ಳೋಣ. ಯಾಕೆ ನಾಟಕ ನಿಂತಿಲ್ಲ ಅನ್ನೋದಕ್ಕೆ ಎಲ್ಲಿವರೆಗೆ ನಿಮ್ಮಂಥ ಪ್ರೇಕ್ಷಕರಿರ್ತಾರೋ, ನಾಟಕದ ಅಭಿಮಾನಿಗಳಿರ್ತಾರೋ, ಅದನ್ನು ಮಾಡಬೇಕು ಎನ್ನುವಂಥ ಕಲಾವಿದರಿರ್ತಾರೋ ಅಲ್ಲಿವರೆಗೂ ನಾಟಕವನ್ನು ನಿಲ್ಲಿಸೋದಕ್ಕೆ ಯಾರಿಂದಲೂ ಆಗೋದಿಲ್ಲ. ಇದು ಸ್ಪಷ್ಟವಾದಂಥ ಮಾತು. ಆ ನಾಟಕ ಇವತ್ತಿಗೂ ಜೀವಂತಿಕೆಯನ್ನು ಪಡೆದಿದೆ ಅಂತೇಳಾಗಿದ್ರೆ ನಿಮ್ಮಂಥ ಸಾರ್ವಜನಿಕರಿಂದ ಉಳಿದಿದೆ, ನಿಮ್ಮಂಥ ಪ್ರೇಕ್ಷಕರಿಂದ ಉಳಿದಿದೆ, ನಿಮ್ಮಂಥ ಪ್ರೇಕ್ಷಕರ ಕಲಾವಿದರನ್ನು ಹುಟ್ಟು ಹಾಕಿದ್ದಾರೆ. ಆ ಕಲಾವಿದರೆಲ್ಲ ಸೇರಿ ಒಬ್ಬ ನಾಟಕಕಾರನನ್ನು ಹುಟ್ಟು ಹಾಕಿದ್ದಾರೆ. ಆ ನಾಟಕಕಾರ ಅಂತ ಏನು ಕರೆಸಿಕೊಳ್ತಾನೋ ತೆರೆಯ ಹಿಂದಿದ್ದವನನ್ನು ತೆರೆಯ ಮುಂದೆ ತರುವಂಥ ಒಂದು ಪ್ರಯತ್ನ ಮಾಡಿ ತನ್ಮೂಲಕವಾಗಿ ಕಲಾವಿದರು ತಮ್ಮ ಅಭಿನಯದ ಮುಖಾಂತರವೋ ಆಂಗಿಕ ಚಲನೆಯ ಮುಖಾಂತರವೋ ತಮ್ಮನ್ನೆಲ್ಲ ಮನರಂಜನೆಯ ಜೊತೆಗೆ ಒಂದು ಸಂದೇಶವನ್ನು ಕೊಡ್ತಾರಲ್ಲ, ಇವೆಲ್ಲವೂ ಒಟ್ಟಾಗಿ ಈ ಭೂಮಿಯ ಮೇಲೆ ಜೀವಂತಿಕೆ ಇರಬೇಕು, ಈ ಒಂದು ಪರಂಪರೆ ಮುಂದುವರಿಬೇಕನ್ನೋ ಕಾರಣದಿಂದಲೇ ಹುಟ್ಟುಕೊಂಡಿರುವಂಥದ್ದೇ ಈ ಹೊತ್ತಿನ ಉದ್ಘಾಟನೆ ಮತ್ತು ಪದಗ್ರಹಣ ಸಮಾರಂಭ ಅಂಥೇಳಿ ನಾವು ಕರಿತೇವೆ. ಇದರ ಹುಟ್ಟಿಗೂ ಕೂಡ ಸರ್ ಒಂದು ಕಾರಣ ಇದೆ. ಸಾಮಾನ್ಯವಾಗಿ ಮಧ್ಯದಲ್ಲಿ ಒಂದು ಸ್ಥಿತ್ಯಂತರವನ್ನು ಹೇಳ್ತೇವೆ.
ನಾಟಕಗಳು ಹುಟ್ಟುಕೊಂಡ್ವಿ, ನಾಟಕಗಳಲ್ಲಿ ಎಷ್ಟು ಬದಲಾವಣೆಗಳಾಯಿತು, ನಾಟಕದ ವರ್ಗೀಕರಣಗಳಾಯಿತು, ನಾಟಕಾಧಾರಿತವಾಗಿ ಸಿನಿಮಾಗಳು ಹುಟ್ಟುಕೊಂಡಿವೆ. ಸಿನಿಮಾವನ್ನು ನೋಡಿ ನಾಟಕ ಹುಟ್ಟುಕೊಂಡಿದ್ದಲ್ಲ, ನಾಟಕವನ್ನು ನೋಡಿ ಸಿನಿಮಾಗಳು ಹುಟ್ಟುಕೊಂಡಿವೆ. ಹಾಗಾಗಿ ನಾಟಕಕ್ಕೂ ಸಿನಿಮಾಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಯಾವುದೇ ಶ್ರೇಷ್ಠವಾದ ಒಬ್ಬ ವ್ಯಕ್ತಿ ಕೂಡ ಇವತ್ತು ಸಿನಿಮಾ ರಂಗದಲ್ಲಿ ಇದ್ದಾನೆ ಅಂತ ಹೇಳಾಗಿದ್ದರೆ ಅವನ ಕಾಲುಬುಡದಲ್ಲಿ ಅವನು ಬೇರೆ ಬಿಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು ನಾಟಕ ರಂಗ ಮಾತ್ರ. ನಾಟಕದಿಂದಲೇ ಮುಂದೆ ಬರುವುದಂಥ ಜನಾಂಗ. ಯಾವ ಸಿನಿಮಾ ರಂಗಭೂಮಿಯನ್ನು ನಂಬಿಕೊಂಡು ಮೇಲಕ್ಕೆ ಹೋಯ್ತೋ ಆವಾಗ ಆ ಜನಗಳು ಏನು ಮಾಡ್ತಾರೆ ಕೇಳಿದರೆ ಹೆಚ್ಚಾಗಿ ಸಿನಿಮಾವನ್ನು ಇಷ್ಟಪಡ್ತಾರೆ, ನಾಟಕವನ್ನು ತಾತ್ಕಾಲಿಕವಾಗಿ ನೋಡುವಂಥ ಪ್ರಯತ್ನವನ್ನು ಮಾಡುತ್ತಾರೆ. ಸಿನಿಮಾಕ್ಕೆ ನಮಗೆ ಸ್ಪರ್ಧೆ ಒಡ್ಲಿಕ್ಕಾಗದೇ ಇರಬಹುದು, ನಿಜ ಒಪ್ಪಿಕೊಳ್ಳೋಣ. ಸಿನಿಮಾದಲ್ಲಿ ಇರುವಂಥವರು ವ್ಯಾವಹಾರಿಕವಾಗಿ ಅದನ್ನು ಉಪಚರಿಸ್ತಾರೆ, ವ್ಯಾವಹಾರಿಕ ದೃಷ್ಟಿಯಿಂದ ನೋಡ್ತಾರೆ. ಅದು ಹಣ ಗಳಿಸುವ ಒಂದು ಮಾಧ್ಯಮವಾಗಿ ರೂಪುಗೊಂಡತೆ ಹೊರತು ಜನರ ಮನರಂಜನೆಗಾಗಿಯೇ ಹುಟ್ಟುಕೊಂಡಂಥ ಒಂದು ವ್ಯವಸ್ಥೆ ಆಗಿರಲಿಲ್ಲ. ಇದನ್ನು ನಾವು ಅರ್ಥಕೊಳ್ಬೇಕು ಸರ್. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಸಿನಿಮಾವನ್ನು ನಾವು ತೆಗೆದುಕೊಂಡ್ರೆ ಆರಂಭದ ಒಂದು ವಾರ ಮುಂಚಿತ ಶುರುವಾಗ್ತದೆ. ಇದು ವ್ಯವಹಾರವಾಗಿ ಎಷ್ಟು ಗಳಿಸಬಹುದು, ಇದ್ರ ಕೋಟಿ ಲೆಕ್ಕದಲ್ಲಿ ಅದನ್ನು ಪರಿಗಣನೆ ತೆಗೆದುಕೊಳ್ತಾ ಹೋಗ್ತಾರೆ. ಆದರೆ ನಾಟಕ ಮಾಡಿದವರು ಹಾಗಾಗೋದಿಲ್ಲ. ನಾಟಕ ಭೂಮಿ ಎಷ್ಟು ಹಿಂದಿದೆ ಕೇಳಿದರೆ, ನಿಮ್ಮ ನಾಟಕಕ್ಕೆ ಎಷ್ಟು ಖರ್ಚು ಬಂತಂತ ಕೇಳಿದ್ರೆ ನಾಟಕ ಸುಮಾರು ಎಂಬತ್ತು ಸಾವಿರ ರೂಪಾಯಿ ಬಂತು ಸರ್ ಖರ್ಚು. ಎಷ್ಟು ದುಡ್ಡು ಬಂದಿತ್ತು? ದುಡ್ಡು ಬರಲಿಲ್ಲ, ಮೂವತ್ತು ಸಾವಿರ ರೂಪಾಯಿ ಕೈಲಿಂದೇ ಹಾಕೊಳ್ಳೋದಾಯ್ತು ಅಂತ ಹೇಳ್ತವೆ. ಒಂದು ಕಡೆಗೆ ಸಿನಿಮಾ ಕೋಟಿ ಕೋಟಿ ಗಳಿಸ್ತಾ ಇದೆ ಅಂತ ಹೇಳಿದರೆ ಇಲ್ಲಿ ಅವನು ಸಾಲದ ರೂಪದಲ್ಲಿ ಅವನು ನಾಟಕವನ್ನು ತೋರಿಸ್ತಾ ಇದ್ದಾನೆ. ಈ ಹೊತ್ತಿನ ವಾಸ್ತವದ ಸ್ಥಿತಿ ಇದು ನಾಟಕದ್ದು. ಹಾಗಿದ್ರೆ ಇದಕ್ಕೊಂದು ಬಲ ಬೇಕು, ಇದನ್ನು ಎತ್ತುಕಟ್ಟುವವರು ಬೇಕು, ಇದು ಒಂದು ಸಂಘಟನೆಯಾಗಬೇಕು. ಸಂಘಟನೆಯ ಮುಖೇನವಾಗಿಯೇ ಈ ಹೊತ್ತಿನ ವ್ಯವಸ್ಥೆ ಏನಿದೆಯೋ ಅದು ಬಲಗೊಳ್ತಾ ಹೋಗಬೇಕು. ನಮ್ಮ ನಾಡನ್ನು, ನಮ್ಮ ನುಡಿಯನ್ನು, ನಮ್ಮ ಜನವನ್ನು, ಈ ಮಣ್ಣಿನ ಸತ್ವವನ್ನು ಎಲ್ಲವನ್ನು ಧರಿಸಿಕೊಂಡಂಥ ನಮ್ಮ ಸಂಸ್ಕೃತಿ ಜೀವಂತವಾಗಿ ಉಳಿಬೇಕು ಅಂತ ಹೇಳಾಗಿದ್ದರೆ ಕವಿಗಳ ಸಂಖ್ಯೆ ನಿರ್ದಿಷ್ಟ ಅನ್ನುವುದಕ್ಕಿಂತಲೂ ಹೆಚ್ಚಾಗಿ ಒಳ್ಳೊಳ್ಳೆ ಕವಿಗಳು ಹುಟ್ಟುಕೊಳ್ಳಬೇಕು. ಕವಿಗಳು ಸಮಾಜಕ್ಕೆ ಬೇಕಾದದ್ದನ್ನು ಕೊಡಬೇಕು. ಹಾಗೆ ಬೇಕಾದದ್ದನ್ನು ಕೊಡಬೇಕಾಗಿದ್ದರೆ ನಮಗೆ ಎಲ್ಲ ಕಲೆಗಾರರು ಬೇಕಾಗ್ತಾರೆ. ಆ ಕಲಾವಿದರು ಕೂಡ ಬೆಳಿಬೇಕು. ನಾಟಕ ಇರಬೇಕು ಅಂತ ಹೇಳಾಗಿದ್ದರೆ ನಾಟಕ, ಕಲೆಗಾರರು, ಲೇಖಕರು ಮತ್ತು ಇದಕ್ಕೆ ಪೂರಕವಾಗಿ ಏನೆಲ್ಲ ಸಾಮಗ್ರಿಗಳು ಬೇಕಾವ ಅವರಿಗೂ ಒಂದು ಜೀವನ ಅನ್ನೋದಿದೆ, ಅದು ಕೂಡ ಬೆಳಿಬೇಕು. ಈ ಎಲ್ಲ ಬೆಳಿಬೇಕಾಗಿದ್ದರೆ ನಮ್ಮ ಸಂಘಟನೆ ಬಲಯುತವಾಗಿರಬೇಕು. ನೂರಾರು ವರ್ಷಗಳಿಂದ ಬಂದಂಥ ಈ ಸಂಘಟನೆ ಅಲ್ಲಲ್ಲಿ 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 ಕಾಲ ಚಾಚಿದರೂ ಕೂಡ ಎದ್ದು ನಿಲ್ಲುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಈಗ ಒಂದು ವರ್ಷದಿಂದ ಈಚೆಗೆ ಇದನ್ನು ಸರಿಯಾದ ದಾರಿಯಲ್ಲಿ ನಡೆಸಬೇಕು. ಇದಕ್ಕೆ ಒಂದು ಮೂಗುದಾರವನ್ನು ಹಾಕಿ ಇದನ್ನು ಕಸಿಯುವಂಥ ಪ್ರಯತ್ನವನ್ನು ಯಾರು ಮಾಡಬಾರದು. ಇದು ನಮ್ಮ ನೆಲದಲ್ಲಿ ಹುಟ್ಟಿದಂಥ ನಮ್ಮ ಪರಂಪರೆಯ ಕಲೆ, ನಮ್ಮ ಜತನದಿಂದ ಜೊತೆಯಾಗಿರುವಂತಹ ಒಂದು ಕಲೆ. ಇದನ್ನು ನಾವು ಸಾರ್ವತ್ರಿಕವಾಗಿ ಉಳಿಸ್ಕೊಳ್ಳಬೇಕು ಮತ್ತು ಬೆಳೆಸ್ಕೊಳ್ಳಬೇಕು ಎನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕದಾದ್ಯಂತ ಸುಮಾರು ಎಂಟು ತಿಂಗಳ ಹಿಂದೆ ಹುಟ್ಟಿಕೊಂಡಂಥ ಒಂದು ಕೂಸು ತನ್ನಿಂದ ತಾನೇ ಬಲಯುತಗೊಂಡು ಇಡೀ ರಾಜ್ಯಾದ್ಯಂತ ತನ್ನ ಬೇರುಗಳನ್ನು ಪಸರಿಸುವುದರ ಮುಖಾಂತರ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕನೆಯ ಜಿಲ್ಲೆಯಾಗಿ ಪದಗ್ರಹಣ ಕಾರ್ಯಕ್ರಮ ನಡೀತಾ ಇರೋದು ಅಗಸೂರಿನ ಜನಗಳಿಗೆ ಸಂದಂಥ ಒಂದು ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಸರ್, ನಾವು ಯಾವುದೇ ಒಂದು ವ್ಯವಸ್ಥೆಯನ್ನು ತೆಗೆದುಕೊಳ್ಳೋಣ, ಯಾಕಂದ್ರೆ ನಿಮಗೆ ಮಾರ್ಮಿಕವಾಗಿ ಒಂದು ಮಾತನ್ನು ಹೇಳೋದಕ್ಕೆ ಒಂದು ಅವಕಾಶ ಅಂತ ನಾನು ಭಾವಿಸಿಕೊಳ್ಳುತ್ತೇನೆ. ನೀವು ಸಿನಿಮಾಕ್ಕೆ ಹೋಗಿ ಹಣ ಕೊಟ್ಟೇ ಸಿನಿಮಾವನ್ನು ನೋಡಬೇಕು, ಪುಕ್ಕಟ್ಟೆ ಯಾರು ಅದನ್ನು ತೋರಿಸೋದಿಲ್ಲ. ಒಂದು ಸರ್ಕಸ್ಸಿಗೆ ಹೋಗಿ ಅಲ್ಲಿರುವ ಪ್ರಾಣಿಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನೀವು ಯಾವುದೇ ವ್ಯವಸ್ಥೆ ನೋಡಬೇಕಾದ್ರೂ ಹಣ ಕೊಟ್ಟೇ ಹೋಗಬೇಕು ಮನರಂಜನೆಗೋಸ್ಕರ. ಯಾವುದೇ ಅಂಕೋಲ ಹಬ್ಬಕ್ಕೆ ಹೋದರೂ ಕೂಡ ಕೆಲವೊಂದು ಟಿಕೆಟ್ಗಳ ಮುಖಾಂತರವೇ ಅಲ್ಲಿ ನಾವು ಪ್ರವೇಶ ಮಾಡಬೇಕು. ಆದರೆ ಮೂರು ಗಂಟೆನೋ ನಾಲ್ಕು ಗಂಟೆನೋ ನಿಮ್ಮಿಂದ ಐದು ಪೈಸೆ ಹಣವನ್ನೂ ಕೂಡ ಪಡ್ಕೊಳ್ದೇನೆ ವಾರಗಟ್ಟಲೆ ನಾವು ಹದಿನೈದು ದಿನಗಟ್ಟಲೆ ತಿಂಗಳಗಟ್ಟಲೆ ಪ್ರಯತ್ನ ಮಾಡಿ ತಾಲೀಮುಗಳನ್ನು ಮಾಡಿ ಐದು ಪೈಸೆಯನ್ನು ಕೂಡ ನಿಮ್ಮಿಂದ ನಿರೀಕ್ಷೆ ಮಾಡದೆ ಇಂಥ ನಾಟಕಗಳನ್ನು ಪುಕ್ಕಟ್ಟೆಯಾಗಿ ಒಬ್ಬ ಕಲಾವಿದ ನಿಮಗೆ ಕೊಡ್ತಾ ಇದ್ದಾರಲ್ಲ, ಅಂತಹ ಒಂದು ಪುಕ್ಕಟ್ಟೆಯಾಗಿ ಮನರಂಜನೆ ಕೊಡುವಂಥ ಒಂದು ಮಾಧ್ಯಮ ಇವತ್ತು ಜೀವಂತಿಕೆಯಿಂದ ಇದೆ ಅಂತೇಳಾಗಿದ್ದರೆ ಅದು ನಾಟಕವನ್ನು ಬಿಟ್ಟರೆ ಇನ್ನೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಅಂಥ ಕಲೆಯನ್ನು ಉಳಿಸಿಕೊಳ್ಳುವುದಕ್ಕೆ ನಿಮ್ಮ ಬೆಂಬಲ ನಮಗೆ ಬೇಕಾಗಿದೆ. ಹಾಗಾಗಿ ಒಬ್ಬ ಕಲಾವಿದರನ್ನು ಬೆಳೆಸಬೇಕು, ಕಲೆಯನ್ನು ಬೆಳೆಸಬೇಕು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಘಟನೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡುವಂಥ ಸಂದರ್ಭ ಬಂದಾಗ ಉತ್ತರ ಕನ್ನಡದಲ್ಲಿ ಸಂಘಟನೆ ಬಲಗೊಳ್ಳಬೇಕು, ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಅದಕ್ಕೆ ದೊಡ್ಡದಾದಂಥ ಊರು ಬೇಕು, ಜನಗಳ ಸಹಕಾರ ಕೊಡುವಂಥ ಊರಾಗಿರಬೇಕು, ಎಲ್ಲರ ಪ್ರೇಕ್ಷಕರ ಅಭಿಪ್ರಾಯಗಳು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಈ ಕಾರಣದಿಂದ ನಮ್ಮ ಮೊದಲ ಆಯ್ಕೆಯಾಗಿರುವಂಥ ಊರು ಅಗಸೂರು. ಹಾಗಾಗಿ ಇವತ್ತು ನಮಗೊಂದು ಹೆಮ್ಮೆ ಇದೆ, ಉತ್ತರ ಕನ್ನಡದಲ್ಲಿ ಸಂಘಟನೆಯ ಮೊದಲ ನಾಟಕ ನಡೆದ ಊರು ಯಾವುದಂತೇಳಿ ದಾಖಲೀಕರಣ ಆಗೋದಾಗಿದ್ದರೆ ಅದು ಅಗಸೂರು ಅಂತಲೇ ಆಗ್ತದೆ. ಹಾಗಾಗಿ ಆ ಊರಿನ ಬಗ್ಗೆ ನಾವು ಗೌರವನ ಇಟ್ಟುಕೊಳ್ಳೋಣ. ಅದರ ಜೊತೆಯಲ್ಲಿ ಕೊನೆಯದಾಗಿ ಒಂದು ಮಾತು, ಈ ಒಂದು ಸಂಘಟನೆಯನ್ನು ಉತ್ತರ ಕನ್ನಡದಲ್ಲಿ ಮಾಡಬೇಕಂತ ಇದ್ರೋ ಅದು ಕೇವಲ ಒಂದು ಹತ್ತಾರು ದಿನಗಳಲ್ಲಿ ಆ ಸಂಘಟನೆಗೆ ನಾವೊಂದು ಚಾಲನೆಯನ್ನು ಕೊಟ್ಟಿವಿ, ಆದಷ್ಟು ಬೇಗ ಮಾಡಬೇಕಂತ ಹೇಳಿ. ಹಾಗಾಗಿ ನಮ್ಮ ಸಂಘಟನೆ ಸ್ವಲ್ಪ ವ್ಯತ್ಯಾಸಗಳಾಗಿರಬಹುದು. ಇದನ್ನು ಮಾಡಲೇಬೇಕು ಅಂತೇಳಿ ಹಠ ತೊಟ್ಟವರಲ್ಲಿ ನಮ್ಮ ಪಾಲು ಬಹಳಷ್ಟು ಹೆಚ್ಚಿಲ್ಲ, ಬಹಳಷ್ಟು ಕಡಿಮೆ ಇದೆ. ಅದನ್ನು ಆರಂಭದಲ್ಲಿ ನನ್ನಿಂದಲೇ ಶುರು ಮಾಡ್ಕೊಂಡು ಬಿಡ್ತೇನೆ. ಈ ಸಂಘಟನೆಯ ಹಿಂದೆ ಬಹಳಷ್ಟು ಬೆನ್ನೆಲುಬಾಗಿ ನಿಂತು ಇದಕ್ಕೆ ಓಡಾಟವನ್ನು ಮಾಡಿ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳೋದಕ್ಕೆ ನಮ್ಮ ಸಂಘಟನೆಯಲ್ಲಿ ಇರುವಂತಹ ಎರಡು ಮೂರು ಜನರ ಪ್ರಯತ್ನ ಬೇಕಷ್ಟಿದೆ. ಅದರಲ್ಲಿ ನಮ್ಮ ಬಾಲಕೃಷ್ಣ ಇರ್ಬೋದು, ಬಬ್ರವಾಡ ಉಪಾಧ್ಯಕ್ಷರಾಗಿದ್ದಾರೆ, ಇವರ ಸಹಾಯಕ ಸಲಹೆಗಾರರಾಗಿರುವಂಥ ಬಾಲಕೃಷ್ಣ, ನಮ್ಮ ಬಬ್ರವಾಡದ ನನ್ನ ಆತ್ಮೀಯ ಸ್ನೇಹಿತ ಕೃಷ್ಣ ಹಾಗೂ ಕಾರ್ಯದರ್ಶಿ, ಇವರೆಲ್ಲರ ಓಡಾಟದ ಪ್ರಯತ್ನ ತೊಂಬತ್ತು ಪರ್ಸೆಂಟ್ ಇದೆ. ನಮ್ಮವರ ಸಹಕಾರ ನನ್ನಂಥ ಹತ್ತು ಪರ್ಸೆಂಟ್ ಇದೆ ಅಷ್ಟೇ. ಇದನ್ನು ಕೂಡ ನಾನು ಓಪನ್ ಆಗಿ ಹೇಳ್ಕೊಳ್ತೇನೆ ಇದನ್ನು. ಹಾಗಾಗಿ ಇಂಥ ಒಂದು ಸಂಘಟನೆ ಬೆಳಿಬೇಕಂತ ಹೇಳಾಗಿದ್ದರೆ ನಿಮ್ಮಂಥವರ ಪ್ರೋತ್ಸಾಹ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲರ ಗಣ್ಯರ ಆಶೀರ್ವಾದ ಇವೆರಡು ನಮ್ಮ ಜೊತೆಗಿದ್ದರೆ ನಾಟಕ ಬೆಳೆಯುವುದರಲ್ಲಿ ಅನುಮಾನ ಇಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಚಾಲಕರು ಬಹುಶಃ ಹೊರಗಿನ ಜಿಲ್ಲೆಯಿಂದ ಬಂದಿದ್ದಾರೆ. ಇಲ್ಲಿ ಪದಗ್ರಹಣದ ನಿಮಿತ್ತವಾಗಿ ಅದನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮೆಲ್ಲರ ಸಹಾಯ, ನಿಮ್ಮೆಲ್ಲರ ಸಹಕಾರ ನಮಗಿದೆ ಅಂತ ಭಾವಿಸುತ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆ ಮೇಲಿರುವಂಥ ಗಣ್ಯರ ಶುಭ ಹಾರೈಕೆಗಳು ಕೂಡ ನಮ್ಮ ನಾಟಕ ರಂಗ ಮುಂದುವರಿಯುವುದಕ್ಕೆ ಒಂದು ನೀರನ್ನು ಎರೆದ ಹಾಗೆ ಅಂತ ನಾನು ಭಾವಿಸಿಕೊಳ್ಳುತ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನ ಸ್ವಲ್ಪ ವಿಸ್ತಾರ ಆಗಿದೆ ಅಂದುಕೊಂಡ್ರೂ ಕೂಡ ಹೇಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನನಗೆ ಎದುರಾದ್ದರಿಂದ ಮಾತನ್ನು ಪ್ರಸ್ತುತಪಡಿಸಿದ್ದೇನೆ. ಹಾಗಾಗಿ ತಮ್ಮೆಲ್ಲರ ಮುಂದೆ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸಂಘಟನೆಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್. ಧನ್ಯವಾದಗಳು.